Guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಇರುತ್ತೆ. ಈ ಒಂದು ಪಿಕ್ ಅ ಕಾರ್ಡ್ ರೀಡಿಂಗ್ ಯಾರ್ಯಾರಿಗೆ ರೆಸೊನೇಟ್ ಆಗುತ್ತೆ ಅಂದ್ರೆ, ಯಾರೆಲ್ಲ ಸಪ್ರೇಷನ್ ಅಲ್ಲಿ ಇದ್ದೀರಾ, ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದೀರಾ, ಆಲ್ರೆಡಿ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗಿದ್ದಾರೆ ಅಂತ ಅಂದ್ರೆ ಈ ಒಂದು ವಿಡಿಯೋನ ನೋಡ್ಕೊಳ್ಳಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಇಬ್ಬರ ಮಧ್ಯ ಬ್ರೇಕಪ್ ಆಗೋದಕ್ಕೆ ರೀಸನ್ ಏನು, ನೀವಿಬ್ರು ಸಪ್ರೇಷನ್ ಆಗೋದಕ್ಕೆ ರೀಸನ್ ಏನು ಅನ್ನೋ ಒಂದು ವಿಡಿಯೋನ ತಗೊಂಡ್ ಬಂದಿದ್ದೀನಿ. ಸೊ ಯಾಕಂತಂದ್ರೆ ಈ ಒಂದು ವಿಡಿಯೋನ ತುಂಬಾ ಜನ ರಿಕ್ವೆಸ್ಟ್ ಮಾಡಿದಂಥ video. So finally this video is out ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಲ್ಲಿ ನಾನು ಟೂ ಕ್ರಿಸ್ಟಲ್ಸ್ನ ಆಪ್ಷನ್ ಆಗಿ ಕೊಟ್ಟಿದ್ದೀನಿ. ಸೊ ಫಸ್ಟ್ ಕ್ರಿಸ್ಟಲ್ ಬಂದು lapis lazuli and second crystal ಬಂದು we have white crystal. Okay, so ಇವೆರಡು ಕ್ರಿಸ್ಟಲ್ ಅಲ್ಲಿ ಯಾವ ಕ್ರಿಸ್ಟಲ್ ನಿಮಗೆ ಅಟ್ರಾಕ್ಟ್ ಆಗ್ತಾ ಇದೆ ಆ ಕ್ರಿಸ್ಟಲ್ನ ನೀವು ಚೂಸ್ ಮಾಡ್ಕೊಳ್ಳಿ. ಓಕೆ, I think ಇವಾಗ ನೀವು ಚೂಸ್ ಮಾಡ್ಕೊಂಡಿದ್ದೀರಾ ಅನ್ಕೊಳ್ತೀನಿ. ಚೂಸ್ ಮಾಡದಿರೋರು ವಿಡಿಯೋನ ಪಾಸ್ ಮಾಡಿಯೂ ಸಹ ಚೂಸ್ ಮಾಡ್ಕೊಳ್ಬೋದು ಅಂತ ಹೇಳ್ತಾ, ಸೊ ಎಸ್ ಗೈಸ್, ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡಿ. ಯಾರೆಲ್ಲ ಲ್ಯಾಪಿಸ್ ಲಜೂಲಿನ ಇಲ್ಲಿ ಚೂಸ್ ಮಾಡ್ಕೊಂಡಿದ್ದೀರಾ, ಸೊ ಇವಾಗ ನೋಡೋಣ ನಿಮ್ಮ ಪಾರ್ಟ್ನರ್ ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ, ನಿಮ್ಮಿಂದ ಸಪ್ರೇಷನ್ ಆಗೋದಕ್ಕೆ, ನಿಮ್ಮ ಇಬ್ಬರ ಮಧ್ಯ ರಿಲೇಶನ್ಶಿಪ್ ಬ್ರೇಕಪ್ ಆಗೋದಕ್ಕೆ ಕಾರಣ ಏನು, ರೀಸನ್ ಏನು, ಎಲ್ಲವೂ ಕೂಡ ಇವಾಗ ತಿಳ್ಕೊಳ್ಳೋಣ. Let's begin. So bottom of the card three of swords ಇದೆ. ಸೊ ಗೈಸ್, ಯಾರೆಲ್ಲ ಫಸ್ಟ್ ಪೈಲ್ನ ಇಲ್ಲಿ ಚೂಸ್ ಮಾಡಿದಿರಾ, ತ್ರೀ ಆಫ್ ಸಾರ್ಡ್ಸ್ ಇದೆ and I have four of pentacles, five of pentacles and six of pentacles. So guys, ನನಗೆ ಎಲ್ಲ ಕಾರ್ಡ್ಸ್ ಪ್ರಕಾರ ಏನು ಇಂಟೆನ್ಷನ್ಸ್ ಬರ್ತಿದೆ ಅಂದರೆ, ಸೊ ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ, ನಿಮ್ಮಿಬ್ರ ಮಧ್ಯೆ ರಿಲೇಶನ್ಶಿಪ್ ಬ್ರೇಕಪ್ ಆಗೋದಕ್ಕೆ ಕಾರಣ ಮೇನ್ ಥಿಂಗ್, ನನಗೆಲ್ಲೋ ಒಂದು ಕಡೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಅಲ್ಲಿ ನಿಮ್ಮ ವ್ಯಕ್ತಿ ಆಲ್ರೆಡಿ ನಿಮ್ಮನ್ನು ನಿಮ್ಮ ಲೈಫಲ್ಲಿ ಅವ್ರ ಲೈಫಲ್ಲಿ ಇಟ್ಕೊಂಡು ಬೇರೆಯವ್ರ ಲೈಫಲ್ಲೂ ನಿಮ್ಮ ವ್ಯಕ್ತಿ ಇದ್ರು. So I think third party situation ಇಂದ ನಿಮ್ಮಿಬ್ರ ಮಧ್ಯ ರಿಲೇಶನ್ಶಿಪ್ ಬ್ರೇಕಪ್ ಆಗಿದೆ. ಇನ್ the same way ಇವರ ಲೈಫಲ್ಲಿ there is lot of problems, financial problems ಅಂತ ನಾನು ಹೇಳ್ತೀನಿ. Like you know guys, I am strongly getting that energy. Third party situation ಇಂದ ನಿಮ್ಮ ವ್ಯಕ್ತಿಗೆ ತುಂಬಾನೇ ಲೈಕ್ ಯುನೋ ಒಂದು ಮ್ಯಾನ್ಪುಲೇಷನ್ ಆಗಿದೆ. ಒಂದು ಭ್ರಮೆಗೆ ಆ ಒಂದು ವ್ಯಕ್ತಿ ನಿಮ್ಮ ಪರ್ಸನ್ನ ತಂದು ಒಂದು ಅಟ್ರಾಕ್ಷನ್ ಇಂದ ನಿಮ್ಮನ್ನ ಈ ಒಂದು ವ್ಯಕ್ತಿ ನಿಮ್ಮ ಪ್ರೀತಿನ ಇಲ್ಲಿ ಸ್ಯಾಕ್ರಿಫೈಸ್ ಮಾಡಿದ್ದಾರೆ. ಸೊ I think ಬೇರೆಯವರು ನಿಮ್ಮ ಪಾರ್ಟ್ನರ್ನ ಇಷ್ಟಪಟ್ಟು ಅವರು ನಿಮ್ಮ ಪಾರ್ಟ್ನರ್ನ ಆಯ್ಕೆ ಮಾಡಿಕೊಂಡು ನಿಮ್ಮ ಪಾರ್ಟ್ನರು ಕೂಡ ಅವ್ರನ್ನ ಇಷ್ಟಪಟ್ಟು, ಸೊ I think ಈ ಒಂದು ವಿಚಾರ ನಿಮ್ಗೂ ಕೂಡ ಗೊತ್ತಿದೆ, ಅವ್ರು ಯಾರನ್ನ ಇಷ್ಟಪಟ್ರು, ಅವ್ರು ಯಾರ ಜೊತೆಗೆ ಇವಾಗಿದ್ದಾರೆ, ಯಾರ ಜೊತೆಗೆ ಅವ್ರ ಲೈಫ್ನ ಇವಾಗ ಲೀಡ್ ಮಾಡ್ತಿದ್ದಾರೆ. ಸೊ ಬೇರೆಯವರಿಗೋಸ್ಕರ ನಿಮಗೆ ಚೀಟಿಂಗ್ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ. ಅಂಡ್ ಎಲ್ಲೋ ಒಂದು ಕಡೆ ಅವ್ರಿಗೆ ಇಂಪಾರ್ಟೆಂಟ್ ಆದಿದ್ದು ಫೈನಾನ್ಷಿಯಲ್. ಸೊ ಈ ಒಂದು ವ್ಯಕ್ತಿ ಪ್ರೀತಿಗೆ ಬೆಲೆ ಕೊಟ್ಟಿಲ್ಲ, ದುಡ್ಡಿಗೆ ಬೆಲೆ ಕೊಟ್ಟಿದ್ದಾರೆ. ಸೊ ದುಡ್ಡಿಂದೆ, ಒಂದು ಮೋಸದ ಪ್ರೀತಿಯಿಂದೆ ನಿಮ್ಮ ಒಂದು ಒಳ್ಳೆತನವನ್ನ, ಒಳ್ಳೆ ಪ್ರೀತಿನ ಬಿಟ್ಟು ತ್ಯಾಗ ಮಾಡಿ ಒಂದು ವ್ಯಕ್ತಿ ಒಂದು ಪ್ರೀತಿಗೆ ಒಂದು ಸೆಟಲ್ ಆಗೋದಕ್ಕೆ ಹೋಗಿದ್ದಾರೆ. ಸೊ ಇವಾಗ ಈ ಒಂದು ವ್ಯಕ್ತಿಗೆ ಅನಿಸ್ತಾ ಇದೆ, ತುಂಬಾನೇ ರಿಗ್ರೆಟ್ ಕಾಡ್ತಾ ಇದೆ. ಯಾಕಂತಂದ್ರೆ ಸೊ ಫಸ್ಟ್ ಅಲ್ಲೇ ಈ ಒಂದು ಕನೆಕ್ಷನ್ ಅಲ್ಲಿ ನಿಮ್ಮ ಪಾರ್ಟ್ನರ್ ಏನೆಲ್ಲ ಸಿಗ್ತಾ ಇತ್ತು ಆ ಒಂದು ವ್ಯಕ್ತಿ ಕಡೆಯಿಂದ, ಬಟ್ ಇವಾಗ ಅದ್ ಯಾವ್ದು ಕೂಡ ಸಿಗ್ತಾ ಇಲ್ಲ. ಮೇ ಬಿ ನಿಮಗೆ ಕರೆಕ್ಟ್ ಆಗಿ ಗೊತ್ತಿದೆ ಆ ಒಂದು ವ್ಯಕ್ತಿ ಯಾರು ಅಂತ ಹೇಳಿ. ಸೊ ಇವಾಗ ನಿಮ್ಮ ವ್ಯಕ್ತಿಗೆ ಅರ್ಥ ಆಗ್ತಾ ಇದೆ ಯಾರ್ಯಾರು ಯಾವ್ಯಾವ ತರ ಇದ್ದಾರೆ, ಯಾರು ನಿಜವಾಗ್ಲೂ ಇಷ್ಟಪಡ್ತಾರೆ, ಯಾರು ನಾಟಕದ ಪ್ರೀತಿ ತೋರಿಸ್ತಾರೆ, ಅಂಡ್ ಒಂದು ಪ್ರೀತಿಗೆ ಬಲೆನಲ್ಲಿ ಬೀಳ ಬಿದ್ರೆ ಯಾವ ತರ ಒಂದು ಜಾಲದಲ್ಲಿ ಬೀಳಿಸ್ಕೊಳ್ತಾರೆ ಎಲ್ಲಾನು ಕೂಡ ಈ ಒಂದು ವ್ಯಕ್ತಿಗೆ ಗೊತ್ತಾಗ್ತದೆ. I think ಈ ಒಂದು ವ್ಯಕ್ತಿ ಇಲ್ಲಿ ಟ್ರ್ಯಾಪ್ ಆಗಿದ್ದಾರೆ ಅಂತ ನಾನು ಹೇಳ್ಬೋದು. ಸೊ ಈ ಒಂದು ವ್ಯಕ್ತಿಗೆ ಟ್ರ್ಯಾಪ್ ಆಗಿದ್ದೀನಿ, ನಾನೊಂದು ಭ್ರಮೆನಲ್ಲಿ ಇದ್ದೀನಿ, ನನ್ಗೊಂದು ಮೋಸ ನಡೀತಿದೆ ಅನ್ನೋದೇ ಈ ಒಂದು ವ್ಯಕ್ತಿಗೆ ಸ್ಟಾರ್ಟಿಂಗ್ ಅಲ್ಲಿ ಗೊತ್ತಾಗ್ತಾ ಇರ್ಲಿಲ್ಲ. ಬಟ್ ಇವಾಗ ಅನಿಸ್ತಾ ಇದೆ, ನಾನೊಂದು ಮೋಸದ ಪ್ರೀತಿಯಲ್ಲಿ ಬಿದ್ದಿದ್ದೀನಿ, ನಾನು ಟ್ರ್ಯಾಪ್ ಆಗಿದ್ದೀನಿ, ನನ್ನ ಒಂದು ಒಳ್ಳೆತನ ಎಲ್ಲೋ ಒಂದು ಕಡೆ ಅದು ಬೇರೆಯವರು ಅಡ್ವಾಂಟೇಜ್ ಆಗಿ ತಗೊಂಡಿದ್ದಾರೆ. So in the same way ನಿಮಗೇನೆಲ್ಲ ಮೋಸ ಮಾಡಿದ್ರು ಅದೇ ರೀತಿ ನಿಮ್ಮ ವ್ಯಕ್ತಿಗೂ ಕೂಡ ಮೋಸ ಆಗಿದೆ, ಮೋಸ ಆಗ್ತಾ ಇದೆ, ಮೋಸ ನಡೀತಾ ಇದೆ. ಎಲ್ಲ ಗೊತ್ತಿದ್ರು ಕೂಡ ನಿಮ್ಮ ಪಾರ್ಟ್ನರ್ಗೆ ನನ್ಗೆ ಏನು ಗೊತ್ತಿಲ್ಲ ಅನ್ನೋ ರೀತಿನಲ್ಲಿ ನಾಟಕ ಮಾಡ್ತಾ ಇದ್ದಾರೆ. ಸೊ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಅವರೇನು ಸಂತೋಷವಾಗಿಲ್ಲ, ಹ್ಯಾಪಿ ಆಗಿಲ್ಲ. ಸೊ ರಿಗ್ರೆಟ್ ಅಂತೂ ಡೆಫಿನೆಟ್ಲಿ ಕಾಡ್ತಾ ಇದೆ ನಿಮ್ಮನ್ನ ಬಿಟ್ಟು ಹೋಗಿದ್ದಕ್ಕೆ ಅಂಡ್ ನಿಮ್ಮಿಬ್ರ ಮಧ್ಯೆ ಬ್ರೇಕಪ್ ಆಗಿರೋದಕ್ಕೆ. ಅಂಡ್ ಬ್ರೇಕಪ್ಗೆ ರೀಸನ್ ಥರ್ಡ್ ಪಾರ್ಟಿ ಸಿಚುಯೇಷನ್, ಬೇರೆಯವ್ರಿಗೋಸ್ಕರ ಈ ಒಂದು ವ್ಯಕ್ತಿ ನಿಮ್ಮನ್ನ ಬಿಟ್ಟು ಹೋಗಿದ್ದಾರೆ. ಸೊ ಇದೆಲ್ಲಾನು ಕೂಡ ನಿಮ್ಗೆ ಗೊತ್ತಿದ್ರು ಕೂಡ ನೀವು ಇನ್ನೂ ಅವರು ನನ್ನ ಲೈಫಲ್ಲಿ ಬರ್ಲಿ, ಅವರ ತಪ್ಪನ್ನ ನಾನು ಒಪ್ಕೊಂಡು ನಾನು ಅವ್ರಿಗೆ ಬುದ್ಧಿವಾದ ಹೇಳಿ ಮತ್ತೊಂದು ಅವಕಾಶ ಕೊಡ್ತೀನಿ ಅಂತ ನೀವಿಂದು ಒಳ್ಳೆ ಮನ್ಸಿಂದ ವೆಯ್ಟ್ ಮಾಡ್ತಾ ಇದ್ದೀರಾ. I think you are manifesting this person. So ಈ ಒಂದು ವ್ಯಕ್ತಿ ನನ್ನ ಲೈಫಲ್ಲಿ ಬರಬೇಕು, ಎಲ್ಲಾನು ಸರಿಪಡಿಸ್ಕೊಳ್ಬೇಕು, ಎಲ್ಲಾರು ತಪ್ಪು ಮಾಡ್ತಾರೆ, ಎಲ್ಲಾರು ಮೋಸ ಮಾಡ್ತಾರೆ, ಬಟ್ ಇವರು ಅಂತವ್ರಲ್ಲ ಅಂತ ನೀವೊಂದು ಒಳ್ಳೆ ತನದಲ್ಲಿ ಯೋಚ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತಂದ್ರೆ definitely in in the future definitely ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಬರ್ತಾರೆ. ಸೊ ಕಾರ್ಡ್ಸ್ ಅಲ್ಲಿ ನನ್ಗೆ ಆ ಎನರ್ಜಿ ಕಾಣಿಸ್ತಾ ಇಲ್ಲ, ಬಟ್ ಇಂಟೆನ್ಷನ್ ಪ್ರಕಾರ, ನನ್ನ ಮನಸ್ಥಿತಿಯ ಪ್ರಕಾರ ಯಾರು ಈ ಒಂದು ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡ್ತಾ ಇದ್ರಿ ಇಷ್ಟು ವರ್ಷಗಳ ಕಾಲ, ಆ ಒಂದು ವ್ಯಕ್ತಿನ ನಾನು ಸ್ವೀಕರಿಸ್ತೀನಿ ಅಂತ ನೀವೇನೆಲ್ಲ ಯೋಚನೆ ಮಾಡ್ತಾ ಇದ್ದೀರಾ, ಡೆಫಿನೆಟ್ಲಿ ಫ್ಯೂಚರ್ ಅಲ್ಲಿ ಬರ್ತಾರೆ ಅಂತ ನಾನು ಹೇಳ್ತೀನಿ. So definitely this person is something ಯೋಚನೆ ಮಾಡ್ತಿದ್ದಾರೆ, ಯಾವ ತರ ಸ್ಟೆಪ್ ತಗೊಳ್ಬೇಕು, ಯಾವ ತರ ಇವ್ರನ್ನ ಹೋಗಿ ಅಪ್ರೋಚ್ ಮಾಡೋದು, ಯಾವ ತರ ಇವ್ರನ್ನ ನಾನು ಮಾತಾಡ್ಸೋದು. ಯಾಕಂತಂದ್ರೆ ತಪ್ಪು ಇವರಿಂದಾನೇ ಆಗಿದೆ, ತಪ್ಪು ನಿಮ್ದೇನೂ ಇರ್ಲಿಲ್ಲ. ಸೊ ಎಲ್ಲಾ ಬ್ಲೇಮ್ಸ್ ನ ಒತ್ಕೊಂಡಿರೋರು ನೀವು. ಸೊ ನನ್ನ ಪಾರ್ಟ್ನರ್ಗೆ ಲೈಕ್ ಏನೋ ನನ್ನ ಪಾರ್ಟ್ನರೇ ನಂಗೆ ಮೋಸ ಮಾಡಿದ್ರು ಅಂತ ಎಲ್ಲಾ ಕಡೆ ಇವ್ರು ಹೇಳ್ಕೊಂಡು ಬರ್ತಾ ಇದ್ರು ನಿಮ್ಗೆ. ಸೊ ಅದೇನೋ ಕೂಡ ಲೆಕ್ಕಿಸದೆ ಒಂದು ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದಾರೆ ಅಂದ್ರೆ ಡೆಫಿನೆಟ್ಲಿ ಯಾರು ಕೂಡ ಮಾಡಲ್ಲ ಆ ತರ. ಸೊ ನೀವು ಆ ಒಂದು ವ್ಯಕ್ತಿಗೋಸ್ಕರ, ಒಂದು ಪ್ರೀತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ರ, ಚರ್ಪಡಿಸ್ತಾ ಇದ್ರ ಅಂದ್ರೆ definitely this person will come back. So ಒಳ್ಳೆತನಕ್ಕೆ ಯಾವಾಗ್ಲೂ ಆ ದೇವರ ಅನುಗ್ರಹ ಇದ್ದೇ ಇರುತ್ತೆ. ಸೊ ಇವಾಗ ಇವ್ರಿಗೂ ಕೂಡ ಗೊತ್ತಾಗ್ತಾ ಇದೆ ಯಾರು ನಿಜವಾಗ್ಲೂ ಇಷ್ಟಪಡ್ತಾರೆ, ಯಾರು ಫೇಕ್ ಇಷ್ಟಪಡ್ತಾರೆ ಅಂಡ್ ಯಾರು ನಿಜವಾಗ್ಲೂ ಪ್ರೀತಿ ಮಾಡ್ತಾರೆ, ಎಲ್ಲವೂ ಕೂಡ ಇವ್ರಿಗೆ ಗೊತ್ತಾಗಿದೆ. ಸೊ ಡೆಫಿನೆಟ್ಲಿ ಇದೆಲ್ಲ ಒಂದು ಕರ್ಮ, ಕರ್ಮನ ಅನುಭವಿಸ್ಬೇಕು. ಸೊ ಈ ಒಂದು ವ್ಯಕ್ತಿಗೆ ಕರ್ಮ ಸಿಕ್ಕಿದೆ, ಮೋಸ ನಡೀತಾ ಇದೆ ಅವರ ಬೆನ್ನಿಂದೆ. ಸೊ ಡೆಫಿನೆಟ್ಲಿ ಅದನ್ನೆಲ್ಲ ಆದಷ್ಟು ಆಚೆಗೆ ಬರ್ತಾರೆ ಥರ್ಡ್ ಪಾರ್ಟಿ ಸಿಚುಯೇಷನ್ ಇಂದ ಅಂತ ಹೇಳ್ತಾ ಗಾಡ್ ಬ್ಲೆಸ್ you guys. ಯಾರೆಲ್ಲ ಈ ಒಂದು ವೈಟ್ ಕ್ರಿಸ್ಟಲ್ ನ ಚೂಸ್ ಮಾಡ್ಕೊಂಡಿದ್ರ, ಸೊ ಇವಾಗ ನೋಡೋಣ ನಿಮ್ಮ ವ್ಯಕ್ತಿ ನಿಮ್ಮನ್ನ ಬಿಟ್ಟೋಗೋದಕ್ಕೆ ರೀಸನ್ ಏನು, ಸಪ್ರೇಷನ್ ಆಗೋದಕ್ಕೆ ಕಾರಣಗಳೇನು, ಎಲ್ಲವೂ ಕೂಡ ಇವಾಗ ಡೀಟೇಲ್ ಆಗಿ ತಿಳ್ಕೊಳ್ಳೋಣ. Let's begin. So bottom of the card sun card ಇದೆ. ಸೊ ಗೈಸ್, ಯಾರೆಲ್ಲ ಸೆಕೆಂಡ್ ಪೈಲ್ ನ ಇಲ್ಲಿ ಚೂಸ್ ಮಾಡಿದ್ರ, we have sun card, queen of swords, emperor and page of pentacles. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂತ ಅಂದ್ರೆ, ನೀವು ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಈ ಒಂದು ವ್ಯಕ್ತಿ ಸ್ಪೆಷಲಿ ಸಪ್ರೇಷನ್ ಆಗೋದಕ್ಕೆ ಕಾರಣ ಮೇನ್ ರೀಸನ್ ಬಂದು ಈಗೋ ಅಂಡ್ ಆಟಿಟ್ಯೂಡ್ ಅಂತ ನಾನು ಹೇಳ್ತೀನಿ. ಈ ಒಂದು ವ್ಯಕ್ತಿಗೆ ಪ್ರೀತಿನಲ್ಲಿ ಸರೆಂಡರ್ ಆಗೋದಕ್ಕಾಗಲ್ಲ, ಶರಣಾಗಕ್ಕಾಗಲ್ಲ. ಈ ಒಂದು ವ್ಯಕ್ತಿಗೆ ಈಗೋ ಇರೋದ್ರಿಂದ, ಆಟಿಟ್ಯೂಡ್ ಜಾಸ್ತಿ ಇರೋದ್ರಿಂದ ಅವರ ತಪ್ಪುಗಳನ್ನ ಒಪ್ಕೊಳ್ದೆ ಈ ಒಂದು ವ್ಯಕ್ತಿ ನಿಮ್ಮನ್ನ ಬ್ರೇಕಪ್ ಮಾಡ್ಕೊಂಡಿದ್ದಾರೆ ಅಂತಾನೆ ನಾನು ಹೇಳ್ಬೋದು. ಅಂಡ್ ಅಲ್ ಅಂಡ್ ಇದೊಂದು ರೀಸನ್ ಆದ್ರೆ, ಇನ್ನೊಂದು ರೀಸನ್ ಬಂದು ಎಲ್ಲೋ ಒಂದು ಕಡೆ ಅವರ ಒಂದು ಮದರ್ ಎನರ್ಜಿ ನಂಗೆ ಕಾಣಿಸ್ತಾ ಇದೆ. Because queen of swords ಇರೋದ್ರಿಂದ ಅವರ ತಾಯಿ, ಅವರ ಒಂದು ತಾಯಿಗೆ ನೀವಂದ್ರೆ ಇಷ್ಟ ಇಲ್ಲ. I think something ನಿಮ್ಮ ಕಾಸ್ಟ್ ಬೇರೆ, ಅವರ ಕಾಸ್ಟ್ ಬೇರೆ, ಅಥವಾ ಸಮಥಿಂಗ್ ಅವರ ತಾಯಿಗೋಸ್ಕರ ನಿಮ್ಮನ್ನ ಬಿಟ್ಟೋಗಿದ್ದಾರೆ. So this is this are the two main reason ಅಂತ ನಾನು ಹೇಳ್ತೀನಿ. ಸೊ ಫಸ್ಟ್ ಬಂದು ego and attitude, and second ಬಂದು ಅವರ ತಾಯಿಗೋಸ್ಕರ ನಿಮ್ಮ ಪ್ರೀತಿನ ತ್ಯಾಗ ಮಾಡಿದ್ದಾರೆ. ಸಿಂಪಲ್ ಆಗಿ ಒಂದು ವ್ಯಕ್ತಿ ಯಾವುದೇ ರೀತಿ ರೀಸನ್ ಇಲ್ಲದೆ ನಿಮಗೆ ಪನಿಷ್ಮೆಂಟ್ ಕೊಟ್ಟಿದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕಂತಂದ್ರೆ ಅವ್ರಿಗೋಸ್ಕರ ನೀವು ತುಂಬಾನೇ ರಿಸ್ಕ್ ತಗೊಂಡಿದ್ದೀರಾ, ಸ್ಯಾಕ್ರಿಫೈಸ್ ಮಾಡಿದ್ದೀರಾ, ಪ್ರತಿಯೊಂದ್ರಲ್ಲೂ ಕೂಡ ಅವ್ರಿಗೆ ಸಪೋರ್ಟ್ ಮಾಡಿದಿರಾ, ಮೋಟಿವೇಟ್ ಮಾಡಿದ್ದೀರಾ, ಅಂಡ್ ಅವ್ರು ಏನೆಲ್ಲ ಕೇಳಿದ್ರು ಅದೆಲ್ಲಾನು ಕೂಡ ನೀವು ಕೊಟ್ಟಿದ್ದೀರಾ, ಮಾಡಿದ್ದೀರಾ. ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿ ನಿಮ್ಮ ಲೈಫಲ್ಲಿ ಇರೋದಕ್ಕಾಗಿಲ್ಲ ಅಂತ ನಾನು ಹೇಳ್ಬೋದು. ಸೊ ಸ್ಟ್ರೇಟ್ ಆಗಿ ಹೇಳ್ಬೇಕು ಅಂದ್ರೆ ಈ ಒಂದು ವ್ಯಕ್ತಿಗೆ ನಿಮ್ಮ ಮೇಲೆ ಪ್ರೀತಿ ಇದ್ರು, ನಿಮ್ಮ ಮೇಲೆ ಒಂದು ಅನುಕಂಪ, ಪ್ರೀತಿ, ರೊಮ್ಯಾನ್ಸ್, ಕೈಂಡ್ನೆಸ್ ಎಲ್ಲ ಇದ್ರು ಈ ಒಂದು ವ್ಯಕ್ತಿ ಅವರ ಒಂದು ಈಗೋ ಆಟಿಟ್ಯೂಡ್ನ ಬಿಟ್ಕೊಡದೆ ಅವರ ತಾಯಿಯ ಮಾತನ್ನ ಕೇಳಿ ಅವರ ತಾಯಿಗೋಸ್ಕರ ನಿಮ್ಮ ಪ್ರೀತಿನ ಬಿಟ್ಟಿದ್ದಾರೆ. ಅವ್ರಿಗೂ ಕೂಡ ಗೊತ್ತಿದೆ ನಮ್ಮ ತಾಯಿ ಒಪ್ಪಲ್ಲ ಅಂತ, ಬಟ್ ಸ್ಟಿಲ್ ಆ ಒಂದು ವ್ಯಕ್ತಿ ಸ್ಟ್ಯಾಂಡ್ ತಗೊಂಡಿಲ್ಲ. ಸೊ ಸರಿಯಾದಂತ ಒಂದು ರೀಸನ್ ನಿಮಗೆ ಕೊಟ್ಟಿಲ್ಲ. ಸೊ ಪ್ರತಿ ಕ್ಷಣ ನೀವು ಅದೇ ಯೋಚನೆ ಮಾಡ್ತಾ ಇರ್ತೀರಾ, ಸೊ ನನ್ನ ವ್ಯಕ್ತಿ ನಾನೇನ್ ತಪ್ಪು ಮಾಡ್ದೆ ಅಂತ ನನ್ನ ಬಿಟ್ಟೋದ್ರು, ಈಗ್ಲೂ ಕೂಡ ನಿಮ್ಗೆ ರೀಸನ್ನೇ ಸರಿಯಾಗಿ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ರೆ this are the reason. So ಅವರ ತಾಯಿಗೆ ಎಲ್ಲೋ ಒಂದು ಕಡೆ ಇವ್ರು ನಿಮ್ಮನ್ನ ಇಷ್ಟಪಟ್ರೆ ನನಗೆ ಎಲ್ಲಿ ಅಟೆನ್ಷನ್ ಕೊಡೋದು ಕಡಿಮೆ ಆಗತ್ತೆ, ನನಗೆ ಎಲ್ಲಿ ಪ್ರೀತಿ ತೋರ್ಸೋದು ಕಡಿಮೆ ಆಗತ್ತೆ, ಅಥವಾ ಎಲ್ಲಿ ನೀವು ನೀವು ಅವರ ಒಂದು ಬಾಂಧವ್ಯನ ಬ್ರೇಕ್ ಮಾಡ್ತೀರಾ ಅಂತ ಹೇಳಿ ಒಂದು ವ್ಯಕ್ತಿಗೆ ಆಮ್, ಆ, ತುಂಬಾನೇ ಇಲ್ದಿದ್ ಸಲ್ದಿದಲ್ಲ ಎಲ್ಲೋ ಒಂದ್ ಕಡೆ ತುಂಬಾ ನೆಗೆಟಿವ್ನ ಇಲ್ಲಿ ನಿಮ್ಮ ಅವರ ತಾಯಿಯವರು ತುಂಬಿದ್ದಾರೆ. So this are the reason. And in the same way ಒಂದು ವ್ಯಕ್ತಿ ತುಂಬಾ ಈಗೋಯಿಸ್ಟಿಕ್ ಅಂತ ಹೇಳ್ತೀನಿ. ಸೊ ಪ್ರೀತಿ ಮಾಡೋದಕ್ಕೆ ಪ್ರೀತಿ ಮಾಡ್ತಿದ್ದಾರೆ ಅಂದ್ರೆ ಸೊ ಫಸ್ಟ್ ಪ್ರೀತಿಗೋಸ್ಕರ ಈಗೋನ ಬಿಡಬೇಕು, ತ್ಯಾಗ ಮಾಡಬೇಕು ಅಂಡ್ ಆಟಿಟ್ಯೂಡ್ನ ಬಿಡಬೇಕಾಗತ್ತೆ, because this is life. So ಪ್ರೀತಿ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಒಂದು ಉಳಿಸ್ಕೊಳಕ್ಕೆ ನೋಡ್ಬೇಕು. ಬಟ್ ಈ ಒಂದು ವ್ಯಕ್ತಿ ಏನೂ ಕೂಡ ಮಾಡಿಲ್ಲ. ಸೊ ಈ ಒಂದು ವ್ಯಕ್ತಿ ಆ ಥರ ವ್ಯಕ್ತಿನೇ ಅಲ್ಲ. ಲೈಕ್ you know so ಏನಾದ್ರೂ ಕಷ್ಟ ಬಂದ್ರೆ ಯಾರು ಮಾತನ್ನ ಕೇಳ್ಕೊಂಡು ಬಿಟ್ಟೋಗಂತ ವ್ಯಕ್ತಿ ಅಲ್ಲ. ಬಟ್ ಈ ಒಂದು ವ್ಯಕ್ತಿ ಈ ಒಂದು ವ್ಯಕ್ತಿಗೆ ತುಂಬಾನೇ ಅವರ ತಾಯಿ ಕಡೆಯಿಂದ, ಅವರ ಮನೆಯವರ ಕಡೆಯಿಂದ ತುಂಬಾನೇ ಮ್ಯಾನ್ಪುಲೇಷನ್ ನಡೆದಿದೆ. ಸೊ ಬ್ರೈನ್ ವಾಶ್ಗಳು ನಡೆದಿದೆ. ಸೊ ಹಾಗಾಗಿ ಈ ಒಂದು ವ್ಯಕ್ತಿ ಅವರ ಈಗೋ ಇಂದ ಸೊ ಎಲ್ಲೋ ಒಂದು ಕಡೆ ಆ ಒಂದು ಆಟಿಟ್ಯೂಡ್ ಇಂದ ಈ ಒಂದು ವ್ಯಕ್ತಿ ನಿಮ್ಮನ್ನ ಕಂಪ್ಲೀಟ್ ಆಗಿ ಬಿಟ್ಟು ಹೋಗೋ ಹಾಗೆ ಆಗಿದೆ ಅಂತ ಹೇಳ್ತೀನಿ. This are the destiny. Like you know ಈ ಒಂದು ವ್ಯಕ್ತಿ ನಿಮ್ಮಿಂದ ದೂರ ಆಗ್ಬೇಕಾಗಿತ್ತು, ನಿಮ್ಮಿಂದ ಸಪ್ರೇಷನ್ ಆಗ್ಬೇಕಾಗಿತ್ತು, ಬ್ರೇಕಪ್ ಆಗ್ಬೇಕಾಗಿತ್ತು, ಅದು ಆಗಿದೆ. ಸೊ ಇವಾಗ ಸನ್ ಕಾರ್ಡ್ ಇರೋದ್ರಿಂದ I am strongly getting that energy. ಈ ಒಂದು ಕನೆಕ್ಷನ್ ರೀಬರ್ತ್ ತಗೊಳ್ಳುವಂತ ಎಲ್ಲಾ ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತೀನಿ, because still this person is thinking about you, thinking for you ಅಂತ ನಾನು ಹೇಳ್ಬೋದು. Like you know this person needs you at any cost. ಈ ಒಂದು ವ್ಯಕ್ತಿಗೆ ನೀವು ಬೇಕಾಗಿದ್ದೀರಾ. ಯಾಕೆಂತ ಅಂದ್ರೆ ಅವ್ರನ್ನ ಅರ್ಥ ನೀವು ಮಾಡ್ಕೊಂಡಿದ್ದೀರಾ, ತುಂಬಾ ಒಳ್ಳೆಯ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ, ಪ್ರೀತಿ ಇದೆ. ಈಗಲೂ ಕೂಡ ಆ ಒಂದು ವ್ಯಕ್ತಿ ನಿಮ್ಮನ್ನ ಎಲ್ಲೋ ಒಂದು ಕಡೆ ಸ್ಟಾಕ್ ಮಾಡ್ತಾ ಇರ್ಬೋದು, ಸ್ಪೈ ಮಾಡ್ತಿರ್ಬೋದು, ಅವರ ಸೋಷಿಯಲ್ ಮೀಡಿಯಾದಲ್ಲಿ ಯಾವುದೋ ಒಂದು ಫೇಕ್ ಅಕೌಂಟ್ ಇಂದ ನಿಮ್ಮನ್ನ ನೋಡ್ತಾ ಇರ್ಬೋದು, ಅಥವಾ ನಿಮಗೆ ಗೊತ್ತಿರೋಂಥ ಕೆಲವೊಂದು ಕಾಮನ್ ಫ್ರೆಂಡ್ಸ್ ಅವ್ರಿಗೂ ಕೂಡ ಪರಿಚಯ ಇದ್ದು ಅವರ ಮುಖಾಂತರ ನೀವೇನ್ ಮಾಡ್ತಾ ಇದ್ರ ಅಂತ ತಿಳ್ಕೊಂಡು ಎಲ್ಲಾನು ಕೂಡ ಈ ಒಂದು ವ್ಯಕ್ತಿ ಎನ್ಕ್ವೈರಿ ಮಾಡ್ತಾ ಇರ್ಬೋದು. ಬಟ್ ಸ್ಟಿಲ್ ಅದು ನಿಮ್ಗೆ ಗೊತ್ತಾಗ್ತಾ ಇಲ್ಲ ಅಂತ ಅಂದ್ರೆ ಥ್ರೂ this video ನಿಮ್ಗೆ ಅದು ಗೊತ್ತಾಗ್ಲಿ ಅಂತ ನಾನು ಹೇಳ್ತೀನಿ. ಸೊ ಮುಂದೆ ಬರುವಂತ ದಿನಗಳಲ್ಲಿ ಈ ಒಂದು ಕನೆಕ್ಷನ್ ಡೆಫಿನೆಟ್ಲಿ ಹೀಲ್ ಆಗ್ತಾ ಇದೆ, ರಿಬರ್ತ್ ತಗೊಳ್ತಾ ಇದೆ, ರಿಕನ್ಸಿಲೇಷನ್ ಆಗ್ತಾ ಇದೆ. So trust me, this person will gonna come back to you. ಯಾಕಂತಂದ್ರೆ ಅವ್ರ ತಪ್ಪು ಅವ್ರಿಗೆ ಅರ್ಥ ಆಗಿದೆ ಎಲ್ಲೋ ಒಂದು ಕಡೆ. ಸೊ ಇವ್ರಿಗೆ ಏನ್ ಅರ್ಥ ಆಗಿದೆ ಅಂತಂದ್ರೆ ಲೈಕ್ ಏನೋ ಇಂಥ ಒಳ್ಳೆ ವ್ಯಕ್ತಿ ಬೇರೆ ಎಲ್ಲೂ ಸಿಗೋದಿಲ್ಲ. ಸೊ ನನಗೆ ಸಿಕ್ಕಿದ್ರು ಅದನ್ನ ನಾನು ಮತ್ತೆ ಪಡ್ಕೊಳ್ಬೇಕು. ಸೊ ನನ್ನ ತಪ್ಪನ್ನ ಒಪ್ಕೊಳ್ಬೇಕು, ಫರ್ಗಿವ್ನೆಸ್ ಬೇಕಾಗಿದೆ ನಿಮ್ಮ ವ್ಯಕ್ತಿಗೆ ನಿಮ್ಮ ಕಡೆಯಿಂದ ಅಂತ ನಾನು ಹೇಳ್ತೀನಿ. ಸೊ ನೀವು ಅವ್ರಿಗೆ ಫರ್ಗಿವ್ ಮಾಡ್ತಿರೋ ಬಿಡ್ತಿರೋ ಅಥವಾ ಈ ಒಂದು ವ್ಯಕ್ತಿಗೆ ಚಾನ್ಸ್ ಕೊಡ್ತಿರೋ ಚಾನ್ಸ್ ಕೊಡಲ್ವೋ, everything is up to you. ಅದು ಎಲ್ಲ ನಿಮ್ಮ ಮೇಲೇನೆ ಇದೆ. ನೀವು ಯಾವ ಥರ ಡಿಸಿಷನ್ ತಗೊಳ್ತೀರೋ ಅದನ್ನ ನೀವು ಡಿಸಿಷನ್ ತಗೊಳ್ಳಿ. ಸೊ ನನ್ನ ಕೇಳಿದ್ರೆ ಅಕ್ಸೆಪ್ಟ್ ಮಾಡ್ಬೋದಾ ಅಂತಂದ್ರೆ ಡೆಫಿನೆಟ್ಲಿ ಅಕ್ಸೆಪ್ಟ್ ಮಾಡ್ಬೋದು. So you can trust this person again. So yes, ಇದು ನನ್ನ ಕಡೆಯಿಂದ ಒಂದು ಸಜೆಷನ್. ಸೊ ನಿಮ್ಮ ಒಂದು ಮೈಂಡಲ್ಲಿ ಏನಿದೆ ಅದೆಲ್ಲ ರೀತಿಯಲ್ಲೂ ಒಂದು ಅಪ್ಲಿಕೇಬಲ್ ಮಾಡಿ ಒಂದು ಡಿಸಿಷನ್ ತಗೊಳ್ಳಿ ಅಂತ ಹೇಳ್ತಾ, God bless you guys.